ಹೇಳಿನ್ನ ಅಲ್ಲ ಇವಾಗಾಗಲೇ ಚುನಾವಣೆ ಮುಗಿದೋಗಿದೆ ಇಪ್ಪತ್ತ್ಮೂರನೇ ತಾರೀಕು ಮತ ಎಣಿಕೆ ಇದೆ ಸೊ ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯವನ್ನು ನೋಡಿದಾಗ ನಿಖಿಲ್ ಅವರು ಗೆಲುವ ವಿಶ್ವಾಸ ಜಾಸ್ತಿ ಇದೆ ಇಲ್ಲ ಇವಾಗ ಏನಾಯ್ತು ಹಲವಾರು ಏನಾಯಿತು ಎರಡು ಮೂರು ಘಟನೆಗಳು ಎಲೆಕ್ಷನ್ ಚುನಾವಣೆ ಮೂರ್ನಾಲ್ಕು ದಿವಸ ಇದ್ದಾಗೆ ಹಾಗಾಗಿ ಒಂದು ಜೆ ಡಿ ಎಸ್ ಪರವಾಗಿ ಬಿ ಜೆ ಪಿ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿ ಪರವಾಗಿ ಹೆಚ್ಚು ಒಲವು ಬಂತು ಸಡನ್ನಾಗಿ ಕೋವಿಡ್ ಇದೆ ಇಲ್ಲ ನನಗೇನು ಮಾಹಿತಿ ಏನಿಲ್ಲ ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೇ ಇಲ್ಲ ನಾವು ಒಬ್ರು ಇನ್ವೈಟೀಸು ನಮ್ದು ಸಲಹೆ ಅಭಿಪ್ರಾಯ ಕೊಡೋ ಅಂಥದ್ದು ಒಪಿನಿಯನ್ ಕೊಡೋ ಅಂಥದ್ದು ಅಷ್ಟೇ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ ಕಾರಣ ನಿಮ್ಮ ಒಂದಷ್ಟು ಅದೇ ಇಲ್ಲಲ್ಲ ಸರಿ ಫಸ್ಟ್ ಆಫ್ ಆಲ್ ನಾನು ಅದರ ಮುಖ್ಯಸ್ಥನೇ ಅಲ್ಲ ಓಕೆ ಇಲ್ಲ ಇಲ್ಲ ಈಗ ಇಲ್ಲ ಇಲ್ಲ ಅದೆಲ್ಲ ಇಲ್ಲ ಇಲ್ಲ ಸಿ ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ ಅನೇಕ ತಜ್ಞರಿದ್ದಾರೆ ಅನೇಕ ಅಧಿಕಾರಿಗಳಿದ್ದಾರೆ ಇಲಾಖೆಗಳಿದೆ ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ ಗ್ಲೋಬಲ್ ಎಮರ್ಜೆನ್ಸಿ ಅದು ಸೊ ಹೀಗಾಗಿ ಸೊ ನಮ್ಮದು ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ ನಾನು ಜಸ್ಟೇ ಸ್ಪೆಷಲಿಸ್ಟ್ ಆಗಿ ಸ ಸದಸ್ಯ ಹೇಳಿದ್ರೆ ಅಲ್ಲ ನೋಡೋಣ ಅದು ಏನಾಗುತ್ತೆ ಇನ್ನು ಅವೆಲ್ಲ ನಮ್ದು ನಾನು ಹೇಳಿದ್ನಲ್ಲ ನಾವು ಅದ್ರ ಅದಕ್ಕೆ ನಮ್ದು ಏನಿದ್ರೂ ಸಲಹೆ ಮಾಡಬೇಕು ಈಗ ಅದೆಲ್ಲ ಈಗ ಕಮಿಟಿಯವ್ರು ಇರ್ತಾರೆ ಸೊ ನಮ್ದು ಈಗ ನಾವೇನು ನಮ್ದು ಯಾವುದು ನೇರ್ ಬಾಗಿ ಏನಿಲ್ಲ ಏನಿಲ್ಲ ಅಲ್ಲ ಅದನ್ನ ನೋಡೋಣ ಬಿಡಿ ಅದ್ ನೋಡೋಣ ಮುಂದೆ ಮಾತ್ರ ಇಲ್ಲ ಇಡೀ ದೇಶದಲ್ಲಿ